ಕ್ಷೇತ್ರ ಸರಂ ವಿಶ್ವೇಶ್ವರಯ್ಯನವರು ಹುಟ್ಟಿದ ಈ ಕ್ಷೇತ್ರ ಈ ಜಿಲ್ಲೆ ಎಂ ವಿ ಕೃಷ್ಣಪ್ಪನವರು ಮಾನ್ಯ ಎಂ ವಿ ದೇವಗೌಡ ಎಂ ವಿ ಕೃಷ್ಣಪ್ಪ ಜಿಲ್ಲೆ ಎಂ ವೆಂಕಟಪ್ಪನವರು ಮಾಜಿ ಸ್ಪೀಕರ್ ಅವರು ಅವರು ಹುಟ್ಟಿದ ಈ ಜಿಲ್ಲೆ ಎಲ್ಲ ದುರೀಢರು ಸಂಗ್ರಾಮಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯ ತರಿಸಿಕೊಂಡ ಮಹಾನ್ ನೇತಾವಿಗಳು ಯಾವ ವಕೀಲರುಗಳು ಈ ಜಿಲ್ಲೆಯಲ್ಲಿ ಇದ್ದಾರೆ ವಿದ್ಯಾವಂತ ಬುದ್ಧಿವಂತರು ಇದ್ದಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಅನ್ನ ತಮ್ಮಂದಿರು ಬಹಳ ವಿದ್ಯಾವಂತರು ಈ ಜಿಲ್ಲೆಯಲ್ಲಿ ಇದ್ದಾರೆ ಮಟ್ಟ ಅತ್ಯ ಶಿಖರಕ್ಕೆ ಏನಿದೆ ಅಂತ ಮಹನೀಯರು ಈ ಜಿಲ್ಲೆಯಲ್ಲಿ ಇದ್ದಾರೆ ವಿದ್ಯಾವಂತ ಮುಖಂಡರು ಇವತ್ತು ಪರಿಶಿಷ್ಟ ಜಾತಿಯಲ್ಲಿ ಇದ್ರೂ ಕೂಡ ಪರಿಶಿಷ್ಟ ಜಾತಿಯವರಿಗೆ ಸ್ಥಳೀಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಿಲ್ಲ ಕಾಂಗ್ರೆಸ್ ಪಕ್ಷ ಬಹಳ ಅನ್ಯಾಯ ಮಾಡಿದೆ ನಾವೆಲ್ಲ ಟಿಕೆಟ್ಗಳಲ್ಲಿ ಓಡಾಟ ಮಾಡಿದ್ವು ಸುಮಾರು ನಲವತ್ತು ವರ್ಷಗಳ ಕಾಲ ಕೆಲಸ ಮಾಡಿದ್ರು ಆದ್ರೆ ನಮ್ಮನ್ನ ಪರಿಗಣಿಸಿಲ್ಲ ಕಾಂಗ್ರೆಸ್ ಪಕ್ಷ ವಿದ್ಯಾವಂತರಿದ್ರು ಕಾಂಗ್ರೆಸ್ ಪಕ್ಷದಲ್ಲಿ ಬರೆದವರಿದ್ದರು ಮುಖಂಡರಿದ್ರು ಹೊರಗಡೆ ಜನಾಂಗದ ವಿದ್ಯಾವಂತರಿದ್ರು ಆದರೆ ಯಾರು ವಿದ್ಯಾವಂತರಿದ್ದಾರೆ ಅವರನ್ನ ಇವತ್ತು ಈ ಕಾಂಗ್ರೆಸ್ ಪಕ್ಷ ಜರಿಗಣಿಸಲಿಲ್ಲ ಆದ್ದರಿಂದ ನಾನು ಒಂದು ಧೈರ್ಯ ಮಾಡಿ ರೈತರಿಗಾಗಿ ನನ್ನ ಪ್ರಾಣ ದಲಿತ ಪರಿಶಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಸರ್ವತಾತ್ಮಕ ಅಭಿವೃದ್ಧಿಗಾಗಿ ನಾನು ಈ ಕ್ಷೇತ್ರದಲ್ಲಿ ಚುನಾವಣೆಯಲ್ಲಿ ನಿಂತಿದ್ದೇನೆ ಸರ್ವತಾಪಕ ಅಭಿವೃದ್ಧಿಗಾಗಿ ಈ ಕ್ಷೇತ್ರದಲ್ಲಿ ನೀರಿಗಾಗಿ ನನ್ನ ಹೋರಾಟ ಒಂದು ಹೋರಾಟ ನನ್ನದಾಗಿದೆ ನಾನು ವಕೀಲರಾಗಿದ್ದೇನೆ ಮೂವತ್ತು ವರ್ಷಗಳಿಂದ ಸ್ಥಳೀಯವಾಗಿ ಹೈಕೋರ್ಟ್ನಲ್ಲಿ ಕೂಡ ವಕೀಲರಂತೆ ಮಾಡುತ್ತಿದ್ದೇನೆ ನಿಮ್ಮ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ಶ್ರಮ ಪಡ್ತೇನೆ ಯಾಗ ಮನೋಭಾವದಿಂದ ನಿಮ್ಮಲ್ಲಿಗೆ ಬಂದಿದ್ದೇನೆ ಇವತ್ತು ಸಂದರ್ಭದಲ್ಲಿ ಬಂದಿದ್ದೇನೆ ಈ ಕ್ಷೇತ್ರಕ್ಕೆ ಮುಖ್ಯಾಂಶ ಮುಖ್ಯ ಪ್ರಾಮುಖ್ಯವಾಗಿ ಬ್ರಹ್ಮಪುತ್ರ ನದಿಯಿಂದ ಭಾರತದಲ್ಲಿ ಅರಿತದೆ ಬ್ರಹ್ಮಪುತ್ರ ನದಿ ಭಾರತದಲ್ಲಿ ಅರಿತಿದೆ ಕೊಲ್ಲಿ ಸೇರ್ತಾ ಇದೆ ಆ ಬ್ರಹ್ಮಪುತ್ರ ನದಿಯಿಂದ ನಮ್ಮ ಕೋಲಾರ ಜಿಲ್ಲೆಗೆ ತರಿಸುವುದು ನಮ್ಮ ಏಕೈಕ ಉದ್ದೇಶ ಅದೇ ವಕೀಲರಾಗಿ ಐ ವಿಲ್ ಫೈಟ್ ಫಾರ್ Niye <laughs> ಒಂದು ಹೋರಾಟ ಮಾಡ್ತಾನೆ ಎಕರೆ ಜಮೀನನ್ನ ಮಂಜೂರು ಮಾಡಿಸಿ ಸರ್ಕಾರದಿಂದ ಮಂಜೂರು ಮಾಡಿಸಿ ಇಪ್ಪತ್ತು ಎಕರೆಯಲ್ಲಿ ಒಂದು ವಸತಿ ಪ್ರದೇಶವನ್ನ ನಾನು ಈ ಜಿಲ್ಲೆಯ ಪತ್ರಕರ್ತರಿಗೆ ಪತ್ರಕರ್ ನಾನು ಮಾಡ್ತೇನೆ ಅಂತ ಇವತ್ತು ನಾನು ಪತ್ರಕರ್ತ